ಕಂಟಿನ್ಯೂ ಅಂದ್ರೆ ಯಾವತ್ತಿದ್ರೂ 3 ರೂಪಾಯಿ ರೇಟ್ ಶೂಡು ಸಿಕ್ಕೇ ಸಿಗುತ್ತೆ.
ಹಾ
ಒಂದು ಇಷ್ಟು ಶೂಡು 3 ರೂಪಾಯಿ ರೇಟ್ ಸಿಕ್ಕೇ ಸಿಗುತ್ತೆ ಯಾವಾಗಲೂ.
ಓಕೆ.
ಡೈಲಿ 1000 ಹಾಕಿದ್ರೆ 3000 ದುಡ್ಡು ಬರುತ್ತೆ.
ಹಾ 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 ಹಾ
ಅದರಿಂದ ನಮಗೆ ಇದು ಒಳ್ಳೆ ಆದಾಯ ಚೆನ್ನಾಗೈತೆ ಅನ್ಸುತ್ತೆ.
ಅದಕ್ಕೆ ನೀವು ಕಂಟಿನ್ಯೂ ಬಿಟ್ಕೊಂಡಿದ್ದೀರಾ?
ಕಂಟಿನ್ಯೂ ಮಾಡ್ತಾ ಇದೀವಿ ಹಂಗೆ.
ಹಾ ಓಕೆ.
ಅದ್ರಾಗೂ ಒಂದ್ ರೇಟು ಮಾಮೂಲಿ ರೇಟ್ ಅಂತ ಕೊಡ್ತೀವಿ.
ಹಾ ಹಾ ಹಾ
ಅದು ಒಂದು ಟೈಮ್ 5 ರೂಪಾಯಿ ಆಗ್ಬೋದು, 10 ರೂಪಾಯಿ ಶೂಡ್ ಆಗ್ಬೋದು.
ಹಾ.
ನಾವು 4 ರೂಪಾಯಿ ಫಿಕ್ಸು ಯಾವಾಗನಾಗ್ಲಿ ಆ ಟೈಪ್ ಕೊಟ್ಕೊಂಡ್ಬರ್ತೀವಿ ಜಾಸ್ತಿ.
ಫಿಕ್ಸ್ ಯಾವಾಗಾರ ತಗೋ. ಹ್ಮ್. ಓಕೆ.
ಹೊರಗಡೆಗೆ ಮಂಗಳೂರು, ಉಡುಪಿ, ನಮ್ಮ ಜಾಸ್ತಿ ಹೋಗ್ತಿರೋದೇ ಮಂಗಳೂರು, ಉಡುಪಿ.
ಹಾ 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 ಔಟ್ ಸೈಡು.
ಇದೇನ್ ಚೆನ್ನಾಗೈತೆ ಶೈನಿಂಗ್ ಅಂದ್ರೆ ಸೊಪ್ಪು ಚೆನ್ನಾಗೈತೆ ಅಂತ.
ಹಾ. ನೀರ್ ಜಾಸ್ತಿ ಇರ್ಬೇಕು.
ಈಗ ನಾವು ನೀರಿಲ್ಲ ಅಂತ ಕೈ ಬಿಟ್ರು 4 ತಿಂಗಳು ಒಣಗೋದ್ರು, 4ನೇ ತಿಂಗಳು 5ನೇ ತಿಂಗಳು ನೀರ್ ಬಿಟ್ರು ಒಣಗೈತಂತ ಹಂಗೆ ರೆಡಿ ಆಗ್ಬಿಡುತ್ತೆ.
ಹಾ. ಹಾ.
ಅದೇ ಚಿಗುರುತ್ತೆ.
ಚಿಗುರುತ್ತೆ, ಒಂಥರ ಕರ್ಕೆ ಇದ್ದಂಗೆ.
ಕರ್ಕೆ ಇದ್ದಂಗೆ. ಅದು ಎಷ್ಟು ಇಷ್ಟೇ ಬಿಡ್ಬೇಕಂತ ಏನಿಲ್ಲ ಬಿಡೋ ನಮಗೆ.
ಹಾ ಹಾ
ಒಂದ್ ಸ್ವಲ್ಪ ಚಿಕ್ಕ ಐಟಿತ್ತ ಹತ್ತಕ್ ಹೊಯ್ಕೊಳೋದು, ಈ ಸೊಪ್ಪು ಜಾಸ್ತಿ ಐಟಿತ್ತ ಒಂದ್ ಸ್ವಲ್ಪ ಮ್ಯಾಲಕ್ಕೆ ಹೊಯ್ಕೊಳೋದು.
ಹಾ. ಹಾ ಹಾ
ಇಲ್ಲೇ ಸೆಟ್ಲ್ ಆಗಿವಿ. ಇಲ್ಲೇ ಇನ್ನೇನು ದನ ಮೇಕೆ ಕುರಿ ಅವು ಇವು ಇರ್ತಾವ ಪಟ್ಲಿಗಳು, ಅವನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಇನ್ನೇನ್ ನಮ್ಗೆ ಎಲ್ಲೂ ಹೋಗೋದು ಸಮಸ್ಯೆ ಏನಿಲ್ಲ.
ಹ್ಮ್
ಖುಷಿನೇ ಇರುತ್ತೆ. ಅಂದ್ರೆ ನಮ್ಗೆ ತಕ್ಕ ಮಟ್ಟಿಗೆ ಎಂದು ನನಗೆ ಗೊತ್ತಿದ್ದಂಗೆ ಎಂದು ಇದೇನ್ ಬೇಜಾರಾಗಿ ಲಾಸ್ ಹತ್ತು ಕೈ ಬಿಟ್ಟು ಬೇರೆ ಕೆಲಸ ಮಾಡ್ಬೇಕಂತ ಏನಿಲ್ಲ.
ಹ್ಮ್ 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 ಹಾ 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 ಹಾ
ಹಿಂಗೆ ಅವಾಗವಾಗ ಸ್ವಲ್ಪ ಯಾತ್ರವನ್ನ ಸೆಂಟ್ರಿನಾಗೆ ನಾವು ಕುರಿ ಮರಿ ಪಟ್ಲಿಗಳು ಅಂತ ಇಂಥ ಸಾಕ್ತಿರ್ತೀವಿ ಖುಷಿಗೆ.
ಹ್ಮ್ ಹ್ಮ್ ಹ್ಮ್
ಅವೊಂದ್ ಸ್ವಲ್ಪ ಇರ್ತಾವ, ಅದ್ರಿಂದ ಏನು ಕಾಣಿಸಲ್ಲ.
ಹಾ ಓಕೆ.
ಅದ್ರ ಖರ್ಚಿಗೆ ಇದು ದಿನ ಒಂದ್ 500 ಶುಡ್ಕೊಯ್ದ್ವಿ, ಈಗ 2 ರೂಪಾಯಿ ರೇಟ್ ಕೊಡ್ತೀವಿ ಅಂತ 1000 ದುಡ್ಡು ಬರುತ್ತೆ.
ಹ್ಮ್. ಹ್ಮ್. ಓಕೆ. ಸಾಲ ಮಾಡಂಗಿರಲ್ಲ.
ನಮ್ಮ ಪೆಟ್ರೋಲಿಗೆ, ತಿರ್ಗಾ ಹೊಲಕ್ಕೆ ಬ್ಯಾಸಿ ಹೊಡೆಯಕ್ಕೆ ಟ್ಯಾಕ್ಟ್ರಿಗೆ ಡೀಸೆಲ್, ಅವೆಲ್ಲ ಇದ್ರಾಗೆ ಮೇಂಟೈನ್ ಆಗ್ತಿರುತ್ತೆ.
ಹಾ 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 ಓಕೆ. ಇದರಲ್ಲೇ ಮೇಂಟೈನ್ ಆಗುತ್ತೆ. ಹಂಗಾಗಿ ನಿಮಗೆ ಇದು ಓಕೆ ಅನ್ಸೈತೆ.
ಇದು ಏನ್ ನಮಗೇನ್ ಇದು ಎಂದು ಕೈ ಬಿಡಕ್ಕೆ ಇಷ್ಟನೇ ಇಲ್ಲ ಯಾವತ್ತಿಗೂ.
ಹಾ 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 ಓಕೆ.
ಅದು ಅದಕ್ಕಿನ್ನ ಅದಕ್ಕೋಸ್ಕರ ಇದನ್ನ ಹಂಗೆ ಮೇಂಟೈನ್ ಮಾಡ್ಕೊಂಡಿರ್ತೀವಿ.
ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ಬೋದು ನೀವು, ಪುದಿನ ಸೊಪ್ಪು ರೈತರು ಬೆಳೆದ್ಬಿಟ್ಟು ಕಟಾವ್ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಬೈರಿಸಿದ್ದಪ್ಪ ಅಂತ ಹೇಳಿ. 8-9 ವರ್ಷದಿಂದ, 8 ವರ್ಷ ಕಂಪ್ಲೀಟ್ ಆಗಿ 9ನೇ ವರ್ಷ ರನ್ನಿಂಗ್ ಇದೆ. ಪುದಿನ ಸೊಪ್ಪು ಬೆಳೀತಾ ಇದ್ದಾರೆ. ಈ ಪುದಿನ ಸೊಪ್ಪು ಯಾವ ರೀತಿ ಬೆಳೀತಾರೆ ಅಂತ ಮಾಹಿತಿ ತಗೊಳ್ಳೋಣ. ನಿಮ್ಮ ಹೆಸರಣ್ಣ?
ನಮ್ಮ ಬೈರ್ಸಿದ್ದಪ್ಪ ಅಂತ, ಈ ಜೋಡಿ ಚಿಕ್ಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಯಾವ ಊರು ಬರುತ್ತೆ, ಯಾವ ತಾಲೂಕು, ಯಾವ ಜಿಲ್ಲೆ, ಸ್ವಲ್ಪ ಮಾಹಿತಿ ಕೊಡ್ರಿ. ಹಾ, ಓಕೆ ಅಣ್ಣ, ಇದು ಈ ಪುದಿನ ಸೊಪ್ಪು ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ?
ಈಗಾಗಲೇ ಒಂದು 9 ವರ್ಷದಿಂದ ಬೆಳಿತಾ ಇದ್ವಿ.
9 ವರ್ಷದಿಂದ ಬೆಳಿತಿದ್ದೀರಾ? ಓಕೆ ಅಣ್ಣ. ಈ ಪುದಿನ ಸೊಪ್ಪು ಈ 9 ವರ್ಷದಿಂದ ಹಾಕಿದ್ರಲ್ಲ, ಅದಕ್ಕೂ ಮುಂಚೆ ಎಲ್ಲಿ ನೋಡಿದ್ರೆ ಯಾಕೆ ಬೆಳಿಬೇಕು ಅಂತ ಅನಿಸ್ತು ಪುದಿನ ಸೊಪ್ಪು, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಿಂಗೆ ಈ ಕೊತ್ತಂಬರಿ ಮೆಂತೆ ಬೆಳಿತಿದ್ವಿ ಸೊಪ್ಪು.
ಹಾ ಹಾ
ಅಲ್ಲಿ ಮಾರಾಟ ಮಾಡ್ಬೇಕಾದ್ರೆ ಹಿಂಗೆ ನೋಡಿ ಹಂಗೆ ಸ್ವಲ್ಪ ಸ್ವಲ್ಪ ಹಾಕನೆ ಅಂತೇಳಿ ಫಸ್ಟ್ ಟೈಮ್ ಒಂದ್ ಸ್ವಲ್ಪ ಹಾಕಿದ್ವಿ, ಒಂದ್ ಕಾಲ್ ಎಕರೆ.
ಹಾ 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 ಹಾ
ಒಂದ್ ಕಾಲ್ ಎಕರೆ ಹಾಕಿದ ನಂತರ ಆಮೇಲೆ ಹಂಗೆ ಇದನ್ನ ಒಂದ್ ಅರ್ಧ ಎಕರೆ ಮಾಡ್ಬಿಟ್ವಿ.
ಹಾ ಓಕೆ ಅಣ್ಣ, ಈ ಪುದಿನ ಸೊಪ್ಪು ಈ 9 ವರ್ಷ ಅಂತ ಹೇಳಿದ್ರೆ ಇದು ಅಂದ್ರೆ ಒಂದ್ಸರಿ ಹಾಕಿದ್ರೆ ಎಷ್ಟು ವರ್ಷದವರೆಗೂ ಬರುತ್ತೆ ಅಥವಾ ವರ್ಷ ವರ್ಷ ಕಿತ್ತ ಹಾಕ್ಬೇಕಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಏನಿಲ್ಲ, ಒನ್ ಟೈಮ್ ಹಾಕ್ಬಿಟ್ಟಿವಿ ಅಂದ್ರೆ ಒಂದು ಫಸ್ಟ್ ಟೈಮ್ ಹಾಕಿದಾಗ ಒಂದು 2 ತಿಂಗಳು ಬೇಕು ಒಂದು ಫಸ್ಟ್ನೇ ಕೊಯ್ಲು ಬರಕ್ಕೆ.
ಹಾ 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 ಹಾ
2 ತಿಂಗಳ ನಂತರ ಆಮೇಲೆ 25 ದಿನಕ್ಕೊಂದ್ಸಲಿ ಹಂಗೆ ಬರ್ತಾನೆ ಇರುತ್ತೆ ಕಂಟಿನ್ಯೂ.
ಓಕೆ.
ಅವಾಗ ಸ್ವಲ್ಪ ಬೆಳೆಯೋದು ಕಡಿಮೆ ಆದ್ರೆ ಅಂತ ಅಂದ್ರೆ ಒಂದ್ ಸ್ವಲ್ಪ ದನಿನ್ ಗೊಬ್ಬರ ಏನಾದ್ರು ಇದ್ರೆ ಒಂದ್ ಲೋಡ್ ಹಿಂಗೆ ಹಿಂಗ್ ಕಟ್ ಮಾಡಿದ್ಮೇಲೆ ಅದ್ರ ಮೇಲೆ ಚೆಲ್ಬಿಡೋದು.
ಹ್ಮ್ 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 ಹ್ಮ್
ಅದು ದನಿನ್ ಗೊಬ್ಬರ ಚೆಲ್ಬಿಟ್ಟು ನೀರ್ ಬಿಟ್ಬಿಟ್ರೆ ಅದು ಮಾಮೂಲಿ ಹೊಸ್ದಾಗೆ ಬರುತ್ತೆ.
ಓಕೆ. ಹಾ
ಮಿನಿಮಮ್ ಅಂದ್ರೆ ಹಂಗೆ ಅಂದ್ರು ಏನು ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ಒಂದ್ 3 ವರ್ಷನಾದ್ರೂ ಹಂಗೆ ಇರುತ್ತೆ ಬರೀ ನೆಲ.
ಇರುತ್ತೆ. ಓಕೆ.
ಈಗ ಇದೇ ತರ ಹಾಕಿ ಗೊಬ್ಬರ ಒಂದು 3 ಟೈಮ್ ಹಾಕಿ 9 ವರ್ಷಕ್ಕೆ, ಎರಡೆರಡು ಲೋಡ್ ಸಮಕ್ಕೆ 3.
ಹ್ಮ್ ಹ್ಮ್ ಓಕೆ ಅಣ್ಣ, ಈಗ ಈ ಪುದಿನ ಸೊಪ್ಪು ನೀವು ಇವಾಗ ಇದು ಫಸ್ಟ್ ನೀವು ತರುವಾಗ ಬೀಜನ ಈ ತರ ಕಡ್ಡಿ ತರ್ತೀರ, ಸ್ವಲ್ಪ ಮಾಹಿತಿ.
ಇಲ್ಲ, ಈ ಕಡ್ಡಿನೇ ಇದು ಇದೈತಲ್ಲ, ಸ್ವಲ್ಪ ಕಡ್ಡಿ ಇರುತ್ತಲ್ಲ ಅದನ್ನೇ ಈಗ ಈ ಟೈಪ್ ಬಲ್ತ್ ಕಡ್ಡಿ ಇರುತ್ತಾ, ಇದೇ ಕಡ್ಡಿನ ಇಷ್ಟಿಷ್ಟಿಷ್ಟು ಒಂದೊಂದು ಅಡಿಗೆ ಒಂದೊಂದಕ್ಕೆ ಹಿಂಗ್ ನಾಟಿ ಮಾಡ್ಕೊಂಡು ಹೋಗೋದು.
ಹಾ, ಬಲ್ತ್ ಕಡ್ಡಿ ಹಾಕ್ಬೇಕಾ? ಈಗ ನೀವು ಕೈಗೆ ಹಿಡ್ಕೊಂಡ್ರೆ ಇದೇ ಕಡ್ಡಿನ? ಹಾ ಓಕೆ. ನೀವು ಈಗ 8 ವರ್ಷ ಕೆಳಗೆ ಹಾಕ್ಬೇಕಾದ್ರೆ ಅಡಿಗೆ ಒಂದೊಂದು ಹಾಕಿದ್ರಿ.
ಅಡಿಗೆ ಒಂದೊಂದು ಹಾಕಿದ್ವಿ.
ಈಗ ಲೈನು ಅಡಿಗೆ ಒಂದೊಂದು ಆಯ್ತು, ಪಕ್ಕ ಸಾಲಿಂದ ಸಾಲಿನ ಗ್ಯಾಪ್ ಕೊಟ್ಟಿದ್ರು ಅಥವಾ ಹೆಂಗ್ ಹಾಕಿದ್ರಿ?
ಹಿಂಗು ಹಿಂಗು ಒಂದೊಂದ್ ಅಡಿ ಗ್ಯಾಪ್, ಈ ಕಡೆಗೆ ಒಂದ್ ಅಡಿ ಫುಲ್ಲು.
ಆ ಕಡೆಗೆ ಒಂದಡಿ, ಈ ಕಡೆಗೆ ಒಂದಡಿ. ಓಕೆ, 4 ದಿಕ್ಕಿಗೆ ಒಂದೊಂದಡಿ ಹಾಕೊಂಡು ಹೋಗಿದ್ರಿ.
4 ದಿಕ್ಕಿಗೂ ಒಂದೊಂದ್ ಅಡಿ.
ಹಾ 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 ಹಾ
ಫಸ್ಟ್ ಕೊಯ್ಲು 2 ತಿಂಗಳಿಗೆ ಕೊಯ್ದು ಬಿಡ್ತವ, ಅವಾಗ ಇಷ್ಟು ಗುಮ್ಮೆ ಇರುತ್ತೆ. ಅಷ್ಟೊತ್ತಿಗಾಲೇ ಒಂದ್ ಅರ್ಧ ಅಡಿ ಲೆಕ್ಕಕ್ಕೆ ಬಂದಿರುತ್ತೆ.
ಓ, ಸ್ಪ್ರೆಡ್ ಹಾಕ್ಯಂತ ಹೋಗುತ್ತೆ ಸುತ್ತಲೂ ಬೆಳ್ಕಂತ.
ಆಮೇಲೆ ನೆಕ್ಸ್ಟ್ 4 ತಿಂಗಳು ಆಗ್ತಿದ್ದಂಗೆ 4-5 ತಿಂಗಳಿಗೆ ಫುಲ್ ಇದೇ ತರ ಅಳ್ಕೊಂಡ್ಬಿಡುತ್ತೆ, ಕವರ್ ಆಗ್ಬಿಡುತ್ತೆ.
ಹ್ಮ್ ಓ, 4 ತಿಂಗಳಿಗೆಲ್ಲ ಕವರ್ ಆಗ್ಬಿಡುತ್ತೆ. ಓಕೆ ಅಣ್ಣ, ಇದು ಈಗ 9 ವರ್ಷದಿಂದ ಬೆಳಿತಿದ್ರಿ ಅಂತ ಹೇಳಿದ್ರೆ ಇದು ನಾರ್ಮಲ್ ಆಗಿ ಏನ್ ರೇಟು, ಈಗ 8 ವರ್ಷದಿಂದ ಏನ್ ರೇಟಿಗೆ ಮಾಡ್ಕೊಂಡ್ ಬಂದಿದ್ರ ನಿಮಗೆ ಇದು ಇನ್ನೂ ತೆಗ್ದಿಲ್ಲ ಅಂತಂದ್ರೆ ನಿಮ್ಗೆ ಓಕೆ ಅಂತ ಅನ್ಸಿರುತ್ತೆ ಪುದಿನ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮಾಹಿತಿ ಕೊಡ್ರಿ, 8 ವರ್ಷದಿಂದ ಕಂಟಿನ್ಯೂ ಇದನ್ನೇ ಮಾಡ್ಕೊಂಡ್ ಬಂದಿರಲ್ಲ.
ಕಂಟಿನ್ಯೂ ಅಂದ್ರೆ ಯಾವತ್ತಿದ್ರೂನು 3 ರೂಪಾಯಿ ರೇಟು ಶೂಡು ಸಿಕ್ಕೇ ಸಿಗುತ್ತೆ.
ಹಾ
ಒಂದು ಇಷ್ಟು ಸೂಡು 3 ರೂಪಾಯಿ ರೇಟ್ ಸಿಕ್ಕೇ ಸಿಗುತ್ತೆ ಯಾವಾಗಲೂ.
ಓಕೆ.
ಡೈಲಿ 1000 ಹಾಕಿದ್ರೆ 3000 ದುಡ್ಡು ಬರುತ್ತೆ.
ಹಾ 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 ಹಾ
ಅದರಿಂದ ನಮಗೆ ಇದು ಒಳ್ಳೆ ಆದಾಯ ಚೆನ್ನಾಗೈತೆ ಅನ್ಸುತ್ತೆ.
ಅದಕ್ಕೆ ನೀವು ಕಂಟಿನ್ಯೂ ಬಿಟ್ಕೊಂಡಿದ್ದೀರಾ?
ಕಂಟಿನ್ಯೂ ಮಾಡ್ತಾ ಇದೀವಿ ಹಂಗೆ.
ಹಾ ಓಕೆ.
ಅದ್ರಾಗೂ ಒಂದ್ ರೇಟು ಮಾಮೂಲಿ ರೇಟ್ ಅಂತ ಕೊಡ್ತೀವಿ.
ಹಾ ಹಾ ಹಾ
ಅದು ಒಂದು ಟೈಮ್ 5 ರೂಪಾಯಿ ಆಗ್ಬೋದು, 10 ರೂಪಾಯಿ ಶೂಡ್ ಆಗ್ಬೋದು.
ಹಾ.
ನಾವು 4 ರೂಪಾಯಿ ಫಿಕ್ಸು ಯಾವಾಗನಾಗ್ಲಿ ಆ ಟೈಪ್ ಕೊಟ್ಕೊಂಡ್ಬರ್ತೀವಿ ಜಾಸ್ತಿ.
ಫಿಕ್ಸ್ ಯಾವಾಗಾರ ತಗೋ. ಹ್ಮ್. ಓಕೆ.
ಆ ಟೈಪ್ ಕೊಡ್ತೀವಿ. ಮತ್ತೆ ಹಿಂಗೆ ಅನಿವಾರ್ಯ ಜಾಸ್ತಿ ಕಮ್ಮಿ ರೇಟ್ ಆಯ್ತು ಅಂದ್ರೆ ಹಿಂಗೆ ಒಂದ್ 2 ದಿನ ಸ್ಟಾಪ್ ಮಾಡಿ ಹಂಗೆ ಕಂಟಿನ್ಯೂ ಮಾಡತ್ತೀವಿ.
ಹ್ಮ್ ಹ್ಮ್. ಓಕೆ ಅಣ್ಣ, ಈ ಪುದಿನಾ ಸೊಪ್ಪು ಬಿಟ್ಬಿಟ್ಟು ಬೇರೆ ಸೊಪ್ಪಿನ ಬೆಳೆ ಏನಾರು ಬೆಳಿತೀರಾ? ಬರೀ ಪುದಿನಾ ಸೊಪ್ಪೊಂದೇನಾ
ಇದೇ ಬೆಳಿತಿರ್ತೀವಿ. ಅವಾಗ ಅವಾಗ ಯಾವಾಗಾದ್ರೂ ಒಂದ್ಸಲಿ ಕೊತ್ತಂಬರಿ ಮೆಂತೆ ವರ್ಷದಾಗ ಒಂದ್ಸಲಿ 2 ಟೈಮ್ ಹಿಂಗ್ ಒಂದೊಂದ್ಸಲಿ ಹಾಕ್ತಿರ್ತೀವಿ.
ಹಾಕಂತೀರಾ? ಹಾ ಓಕೆ. ಅಣ್ಣ, ಇವತ್ತು ಈಗ ಕಟ್ ಮಾಡ್ತಿದ್ದೀರಾ, ಒಂದಿಷ್ಟು ಪ್ಲಾಟ್ ಕಟ್ ಮಾಡಿದೀರಾ. ಇವಾಗ ಇದು ಕಟ್ ಮಾಡಿದೀನಿ, ನೆಕ್ಸ್ಟ್ ಎಷ್ಟು ದಿವಸಕ್ಕೆ ಮತ್ತೆ ಕಟಾವಿಗೆ ಬರುತ್ತೆ?
ಇದು ಕಟ್ ಮಾಡಿ ಇವಾಗ ಒಂದ್ 25 ದಿನಕ್ಕೆ ತಿರ್ಗಾ ಕಟಾವ್ ಬರುತ್ತೆ. ಬೇಡ ಒಂದ್ ತಿಂಗಳಿಗೆ, ಒಂದ್ ತಿಂಗಳಿಗೆ 30 ದಿನಕ್ಕೆ ರೆಡಿ ಆಗಿರುತ್ತೆ.
ಒಂದ್ ತಿಂಗಳಿಗೆ ಬರುತ್ತೆ. ಓಕೆ, ಒಂದ್ ತಿಂಗಳಿಗೆ ಅನ್ಕೊಳ್ಳೋಣ. ಓಕೆ ಅಣ್ಣ, ಇದು ಅರ್ಧ ಎಕರೆ ಇದೆ. ಈ ಇಡೀ ಅರ್ಧ ಎಕರೆ ಈ ತರ ಅಷ್ಟು ಕಟ್ಟಾಗಕ್ಕೆ ಎಷ್ಟು ದಿವಸ ಟೈಮ್ ತಗೊಂತೀರಾ ನೀವು?
ಇದು ಎಷ್ಟ್ ದಿನ ಅಂದ್ರೆ ಒಂದು 20 ದಿನ ಅಂತೂ ಬೇಕೇ ಬೇಕು.
ಈ ಕಡೆಯಿಂದ ಕೊಯ್ಕೆಂತ ಹೋಗ್ತೀರಾ ಎಲ್ಲಿ ಅದೆಷ್ಟು ದಿವಸನಾರ ಆಗ್ಲಿ, ಎಷ್ಟು ದಿವಸನಾರ ಆಗ್ಲಿ.
ಒಂದ್ 15-20 ದಿನ. ಎಷ್ಟ್ ದಿನ ಆಗ್ಲಿ ಇತ್ಲಿದ್ದು ಹೋಗ್ತಾನೆ ಇರ್ತೀವಿ.
ಹಾ ಹಾ
ಹಂಗೆ ಒಂದ್ ಸ್ವಲ್ಪ ಜಾಸ್ತಿ ಒಂದ್ 500 ಕೊಯ್ಯತ್ತಕ್ಕೆ 1000 ಕೊಯ್ದ್ರೆ ಅದು ಬೇಗ ಮುಗಿತೈತೆ.
ಬೇಗ ಮುಗಿಯುತ್ತೆ. ಹಾ ಹಾ ಹಾ
ಇಲ್ಲ 500 500 ಅಂದ್ರೆ ಒಂದ್ 20 ದಿನ ಅಂತೂ ಆಗುತ್ತೆ.
ಓಕೆ. ಹಾ ಹಾ ಓಕೆ.
ಒಂದ್ ತಿಂಗಳು 20 ದಿನ ಅಂತ ಆಗುತ್ತೆ. ಅಲ್ಲಿ ಇಲ್ಲಿ ಅಲ್ಲೇ ಸ್ವಲ್ಪ ರೆಡಿ ಆಗ್ಬಿಟ್ಟಿರುತ್ತೆ ಅಲ್ಲಿ.
ಅದೇ ಅದೇ ಅದೇ.
ಹಂಗು ಒಂದ್ ಸ್ವಲ್ಪ ಜಾಸ್ತಿ ಕೊಯ್ಬೇಕಂದ್ರೆ ಇನ್ನೊಂದ್ 500 ಶೂಟ್ ಜಾಸ್ತಿ ಮಾಡ್ಬಿಟ್ರೆ ಅಲ್ಲಿಗೆ ಈ ಕಡೆಗೆ ಬೇಗ ಬಂದ್ಬಿಡ್ಬೋದು.
ಹಾ ಹಾ ಓಕೆ ಓಕೆ.
ಆ ಕಡೆ ಲಾಸ್ಟ್ ಹೋದ್ಮೇಲೆ
ನಿಮ್ದು ಒಂದ್ ದಿವಸಕ್ಕೆ ಎಷ್ಟು ಕೊಯ್ಬೇಕು ಅಂತ ಟಾರ್ಗೆಟ್ ಐತೆ? ಈಗ ಎಷ್ಟು ಕೊಯ್ದಿದ್ರೆ ಇನ್ನು ಎಷ್ಟು ಕೊಯ್ತೀರಾ
ನಾವು ಒಂದ್ ದಿವಸಕ್ಕೆ 500 ಕೊಯ್ಬೇಕಂತ ಟಾರ್ಗೆಟ್.
ಟಾರ್ಗೆಟ್? ಓಕೆ.
ಅಷ್ಟಿರ್ಲೇಬೇಕು, ಯಾಕಂದ್ರೆ ನಾವು ಗಾಡಿ ಒಳಗೆ ಬೈಕ್ ಒಳಗೆ ಹೋಗ್ಬೇಕು ದುರ್ಗ.
ಹಾ ಹಾ ಹಾ
200-300 ತಗೊಂಡೋಗಕ್ ಆಗಲ್ಲ.
ಹಾ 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 ಹಾ
500 ಶೂಡಿದ್ರೆ ನಂಗೆ ಗಾಡಿ ಕರೆಕ್ಟ್ ಇರುತ್ತೆ.
ಹಾ ಹಾ ಹಾ
ಅದು ಮಿನಿಮಮ್ 500 ಇರ್ಬೇಕು.
500 ಇರ್ಬೇಕು.
ಜಾಸ್ತಿ ಅಂದ್ರೆ 1000, 1.5 ಅಷ್ಟೇ.
ಹಾ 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 ಓಕೆ.
ಅಷ್ಟು ಕೊಯ್ಬೋದು, 1.5 1000.
ಹಾ ಹಾ ಓಕೆ. ಅಣ್ಣ, ನೀವು ಜಾಸ್ತಿ ಮಾರ್ಕೆಟ್ ಎಲ್ಲಿ ತಗೊಂಡು ಹೋಗೋದು?
ನಮ್ದು ಇದೆ ಚಿತ್ರದುರ್ಗ.
ಚಿತ್ರದುರ್ಗನೇ. ಎಷ್ಟು ಗಂಟೆಗೆ ಹೋಗ್ತೀರಣ್ಣ ಮಾರ್ಕೆಟ್ಗೆ?
ಅದು ಇದು ಸಾಯಂಕಾಲ ಟೈಮು ಪಾರ್ಸಲ್ ಅಂತ ಇರುತ್ತೆ, ಅವಾಗ ಈ ಟೈಮಿಗೆ ಹೋಗ್ಬಿಡ್ತೀವಿ ಒಂದು 6 ಗಂಟೆಗೆ ಸಾಯಂಕಾಲ ಪಾರ್ಸಲ್ ಇದ್ರೆ.
ಹಾ, ಸಾಯಂಕಾಲ ಪಾರ್ಸಲ್ ಇದ್ರೆ. ಹ್ಮ್ ಹ್ಮ್
ಇಲ್ಲ ಅಂದ್ರೆ ಬೆಳಿಗ್ಗೆ ಒಂದು 3 ಗಂಟೆ ಹಂಗೆ ಇಲ್ಲಿ ಬರ್ತೀವಿ.
ಹ್ಮ್ ಹ್ಮ್
3 ಗಂಟೆ 4 ಗಂಟೆ ಮಾರ್ಕೆಟ್ ಅಲ್ಲಿ ನೈಟು.
ಓಕೆ ಓಕೆ. ಅಣ್ಣ, ಈ ಪುದಿನಾ ಸೊಪ್ಪು ನೀವು ಮಾರ್ಕೆಟಿಗೆ ತಗೊಂಡು ಹೋಗ್ತಿರಲ್ಲ, ಜಾಸ್ತಿ ಇದು ಇಲ್ಲೇ ದುರ್ಗದಾಗ ಟರ್ನ್ ಓವರ್ ಆಗುತ್ತದ, ಹೊರಗಡೆ ಕಳಿಸ್ತಾರ?
ಹೊರಗಡೆಗೆ ಮಂಗಳೂರು, ಉಡುಪಿ.
ಹಾ ಹಾ ಹಾ
ನಮ್ಮ ಜಾಸ್ತಿ ಹೋಗ್ತಿರೋದೇ ಮಂಗಳೂರು, ಉಡುಪಿ.
ಔಟ್ ಸೈಡ್. ಓಕೆ. ಈಗ ಪುದಿನಾ ಕೊಯ್ತಾ ಇದೀರಲ್ಲ, ಎಷ್ಟು ಕ್ವಾಲಿಟಿ ಆಗಿದೆ ಅಂತ ನಿಮ್ಗೆ ಅನಿಸ್ತೈತೆ? ಹಿಂಗ್ ಸೀಡ್ ನೋಡಿದ ತಕ್ಷಣ ಜರಿಯಲ್ಲಪ್ಪ ನಮ್ದು ಚೆನ್ನಾಗೈತೆ ಅಂತಾರೆ, ಎಷ್ಟು ಕ್ವಾಲಿಟಿ ಆಗಿದೆ?
ಕ್ವಾಲಿಟಿ ಅಂದ್ರೆ ಈಗ ಇದೈತಲ್ಲ, ಇದು ದಿಂಡು ಬೆಳ್ಳಗ್ ಬಂದ್ಬಿಟ್ರೆ ಇದು ಈಗೆಲ್ಲ ಸ್ಮೂತ್ ಇರುತ್ತೆ ಸೊಪ್ಪು ಹಿಂಗೆ.
ಹ್ಮ್ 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 ಹ್ಮ್
ಅದು ಹಿಂಗ್ ಹಿಂಗ್ ಕಾಣ್ತು ಅಂದ್ರೆ ಕ್ವಾಲಿಟಿ ಇರುತ್ತಂತೆ. ದಿಂಡು ಚೆನ್ನಾಗಿ ಬೆಳ್ಳಗಿತ್ತಂದ್ರೆ ಶೈನಿಂಗ್.
ಓಕೆ. ಒಳಗಡೆ ಕಾಂಡ ಏನೈತೆ ದಿಂಡು ಚೆನ್ನಾಗಿರ್ಬೇಕು.
ಈ ದಿಂಡು ಚೆನ್ನಾಗೈತೆ ಶೈನಿಂಗ್ ಅಂದ್ರೆ ಸೊಪ್ಪು ಚೆನ್ನಾಗೈತಂತ.
ಹಾ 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 ಹಾ
ಆ ದಿಂಡು ಒಂದ್ ಸ್ವಲ್ಪ ಹಿಂಗ್ ಒಣಕಲಿದ್ದಂಗಿತ್ತು, ಕಡ್ಡಿ ರೊಪ್ಪ ಇತ್ತು ಅಂದ್ರೆ ಈಗ ಈ ತರ ಇತ್ತು ಅಂದ್ರೆ ಹಿಂಗ್ ಒಣಕಲಿದ್ದಂಗೆ ಈ ಸೊಪ್ಪು ಶೈನಿಂಗ್ ಇದ್ರೂನು ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಡಿಮ್ ಆಗ್ಬಿಡುತ್ತೆ.
ಹಾ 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 ಓಕೆ. ಹ್ಮ್ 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 ಹ್ಮ್
ಈ ಕಡ್ಡಿ ಹಿಂಗೆ ಶೈನಿಂಗ್ ಇತ್ತಂದ್ರೆ ಈ ನಾಳೆ ಇಷ್ಟ ತನಕ ಟೈಮ್ ಇರುತ್ತೆ ಇದು.
ಹಾ ಹಾ ಓಕೆ.
ಮಾರ್ಕೆಟಿಗೆ.
ಓಕೆ ಅಣ್ಣ, ಈ ಪುದಿನ ಸೊಪ್ಪು ನೀವು 8 ವರ್ಷದಿಂದ ಬೆಳಿತಿದ್ರಿ ಅಂತಂತಂದ್ರೆ ನಿಮ್ಗೆ ನನಗೆ ಅನಿಸ್ದಂಗೆ ನೋಡಿದರ್ಗು ಏನ್ ಅನ್ಸುತ್ತೆ ಅಂದ್ರೆ ಇದು ಕೈ ಕೊಟ್ಟಿಲ್ಲ ಇವ್ರಿಗೆ, ಇವ್ರಿಗೆ ಕೈ ಹಿಡ್ದೈತೆ ಅನ್ಸುತ್ತೆ. ಆಮೇಲೆ ಇದಕ್ಕೆ ಸಣ್ಣ ಪುಟ್ಟ ದೊಡ್ಡದಾಗಿ ಏನೋ ರೋಗನೂ ಬರಲ್ಲ, ಲಾಸು ಆಗಲ್ಲ ಅಂತ ಅನ್ಸುತ್ತೆ. ರೋಗಗಳ ಬಗ್ಗೆ ಮತ್ತೆ ಇದು ಮಂಡ್ ಜಾತಿನ ಯಾವ ತರ ಇದು ಜಾತಿ ಅಂದ್ರೆ ಈ ಗಿಡ ನಿಮ್ಗೆ?
ಇದು ಏನ್ ಪರವಾಗಿಲ್ಲ, ಮಣ್ಣು ಜಾತಿನೇ, ರೋಗನೂ ಅಷ್ಟೊಂದು ಅಟ್ಯಾಕ್ ಆಗಲ್ಲ.
ಹಾ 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 ನೀರ್ ಜಾಸ್ತಿ ಇರ್ಬೇಕು.
ಏನಂದ್ರೆ ನೀರ್ ಜಾಸ್ತಿ ಇರ್ಬೇಕು. ಈಗ ನಾವು ನೀರಿಲ್ಲ ಅಂತ ಕೈ ಬಿಟ್ರು 4 ತಿಂಗಳು ಒಣಗೋದ್ರು, 4ನೇ ತಿಂಗಳು 5ನೇ ತಿಂಗಳು ನೀರ್ ಬಿಟ್ರು ಒಣಗೈತಂತ ಹಂಗೆ ರೆಡಿ ಆಗ್ಬಿಡುತ್ತೆ.
ಹಾ ಹಾ ಚಿಗುರುತ್ತೆ, ಒಂಥರ ಕರ್ಕೆ ಇದ್ದಂಗೆ.
ಅದೇ ಚಿಗುರುತ್ತೆ. ಕರ್ಕೆ ಇದ್ದಂಗೆ.
ಹಾ ಹಾ ಹಾ
ಇದು ಎಲ್ಲ ಫುಲ್ ಒಣಗೋಯ್ತು, ಈಗ ಒಂದ್ 3-4 ತಿಂಗಳು ನೀರ್ ಬಿಟ್ಟಿಲ್ಲ, ಆಮೇಲೆ ಹಂಗೆ ನೀರ್ ಬಿಟ್ಟು ಬಿಟ್ವಿ ಅಂದ್ರೆ ಹಂಗೆ ಚಿಗುರು ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ರೋಗ ಆದಷ್ಟು ಏನ್ ಕಡಿಮೆನೆ, ನೀರ್ ಜಾಸ್ತಿ ಇದ್ದಂಗೆಲ್ಲ ರೋಗನೇ ಬರಲ್ಲ ಇದು.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಏನ್ ಬೇಕಾಗಲ್ಲ, ನಡೀತೈತೆ, ಏನ್ ಪರವಾಗಿಲ್ಲ. ರೋಗದ್ದು ಅದಷ್ಟೊಂದು ಏನು ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ. ಓಕೆ ಅಣ್ಣ, ಇದು ಎಷ್ಟು ಬಿಟ್ಟು ಕೊಯ್ಕೊಂತಿದ್ದೀರಾ ಸ್ವಲ್ಪ ಮಾಹಿತಿ ಕೊಟ್ರೆ, ಎಷ್ಟು ಬಿಟ್ಟು ಕೊಯ್ಬೇಕು ನಾರ್ಮಲ್ ಆಗಿ?
ಅದು ಎಷ್ಟು ಇಷ್ಟೇ ಬಿಡ್ಬೇಕಂತೇನಿಲ್ಲ ಬಿಡೋಣ ನಮಗೆ.
ಹಾ ಹಾ
ಒಂದ್ ಸ್ವಲ್ಪ ಚಿಕ್ಕ ಐಟಿತ್ತ ಹತ್ತ ಕೊಯ್ಕೊಳೋದು, ಈ ಸೊಪ್ಪು ಮ್ಯಾಲ್ ಜಾಸ್ತಿ ಐಟಿತ್ತ ಒಂದ್ ಸ್ವಲ್ಪ ಮ್ಯಾಲೆ ಕೊಯ್ಕೊಳೋದು.
ಹಾ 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 ಓಕೆ.
ಈಗ ಸೊಪ್ಪು ಎಲ್ಲೇ ಅದು ಹೈಟು ಹೆಂಗ್ ಹೆಂಗ್ ಇರುತ್ತೋ ಹಂಗೆ ಹೆಂಗ್ ಕೊಯ್ಕೊಂಡು ಹೋಗ್ಬೇಕು. ಹೈಟ್ ಜಾಸ್ತಿ ಇದ್ದಿತ್ತಾಗೆ ನಮಗೆ ಎಷ್ಟು ಬೇಕೋ ಅಷ್ಟೇ ಕೊಯ್ಕೊಳ್ಬೇಕು ಶೂಡಿಗೆ.
ಹಾ ಹಾ ಓಕೆ. ಹಾ ಹಾ
ಆ ಸೊಪ್ಪು ವೇಸ್ಟ್ ಆದ್ರೆ ಆಗ್ಲಿ ಕೆಳಗಡೆ ಹಂಗ್ ಕೊಯ್ಬೇಕು.
ಹಾ ಹಾ ಹಾ
ಇಲ್ಲ ಅದು ಶೂಡು ಮೋಟ ಆಗುತ್ತೆ ಅನ್ನೋದಾದ್ರೆ ಈ ಒಂದ್ ಸ್ವಲ್ಪ ಹತ್ತನೇ ಕೊಯ್ದ್ಬಿಡ್ಬೇಕು ಬುಡಕ್ಕೆ.
ಹಾ ಓಕೆ.
ಹಂಗಾದ್ರೆ ಕರೆಕ್ಟ್ ಇರುತ್ತೆ. ಅದೇನ್ ಇಷ್ಟೇ ಕೊಯ್ಬೇಕಂತೇನಿಲ್ಲ.
ಹಾ ಓಕೆ. ಹ್ಮ್ ಹ್ಮ್ ಹ್ಮ್
ಮ್ಯಾಲಕ್ಕೆ ನಮಗ್ ಮ್ಯಾಲ ಎಷ್ಟು ಬೇಕೋ ಐಟಮ್ ಹೈಟ್ ಅಷ್ಟು
ಹ್ಮ್ ಹ್ಮ್ ಆ ಥರ ನಿಮ್ಗೆ ನೋಡ್ಕೊಂಡು ನಿಮ್ಗೆ ಅನುಭವ ಇರುತ್ತೆ, ಅದ್ರ ಮೇಲೆ ಕೊಯ್ಕೊಂಡು ಹೋಗ್ತೀರಾ.
ಅದ್ರ ಮ್ಯಾಲ ಕೊಯ್ಕೊಂಡು ಹೋಗ್ಬೇಕು. ಇಲ್ಲ ಹತ್ತ ಕೊಯ್ದ್ಬಿಟ್ರೆ ಉದ್ದ ಸೊಪ್ಪು ಇನ್ನ ಜಾಸ್ತಿ ಉದ್ದ ಆಗ್ಬಿಡುತ್ತೆ.
ಹಾ ಹಾ ಓಕೆ ಅಣ್ಣ, ನಿಮ್ದು ಇಲ್ಲಿ ಎಷ್ಟು 7 ಎಕರೆ ಇದೆ ಅಂದ್ರಲ್ಲ?
ಅಲ್ಲ, 11 ಎಕರೆ ಇದೆ.
11 ಎಕರೆ, ಸಾರಿ. ಓಕೆ, ಈ 11 ಎಕರೆಯಲ್ಲಿ ನೀರಾವರಿ ಎಷ್ಟು ಮಾಡಿರಾ? ಇಡೀ 11 ಎಕರೆ ನೀರಾವರಿ ಇದೆ ಹೆಂಗೆ, ಎಷ್ಟು ಬೋರ್ ಇದಾವೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಅಷ್ಟು 11 ಎಕರೆನು ನೀರಾವರಿನೇ.
ಹಾ ಹಾ
ಇವಾಗ ಒಂದು 11 ಎಕರೆನು ಫುಲ್ ನೀರಾವರಿನೇ, ಎಲ್ಲೂ ಗ್ಯಾಪೇ ಇಲ್ಲ ನಮ್ದೇನು.
ಏನೇನ್ ಬೆಳೆಗಳನ್ನ ಹಾಕಿದ್ರಣ್ಣ?
ಒಂದು 2 ಎಕರೆ ದೊಡ್ಡವು ಇದಾವೆ, ಒಂದು 1100 ಗಿಡ ದೊಡ್ಡವು ಅಲ್ಲಿ ಒಂಬಳೆ ಹೊಡ್ತೀವಿ ಅಡಿಕೆ ಗಿಡ.
ಹಾ ಹಾ ಹಾ
ಆಮೇಲೆ ನೆಕ್ಸ್ಟು ಈ ಒಂದು 2000 ಗಿಡ ಇನ್ನು ಇವಾಗ ಒಂದೊಂದು ವರ್ಷ ಆಗಿದೆ 2000 ಗಿಡ.
ಓಕೆ ಓಕೆ.
ಮತ್ತೆ ಹಿಂಗೆ ಯಾವ ಒಂದು ಸೆಂಟ್ರಿಗೆ ಟೊಮೊಟೊ, ನೀರುಳ್ಳಿ.
ಎಷ್ಟು ಬೋರ್ ಇದಾವಣ್ಣ ಇವು 11 ಎಕರೆ?
11 ಎಕರೆಗೆ 3 ಬೋರ್ ಇದೆ, 3 ಬೋರ್ ರನ್ನಿಂಗ್ ಇದಾವೆ. ಖಾಲಿವೆಲ್ಲ ಇದೆ ಒಂದ್ 2-3 ಇನ್ನು ಎಕ್ಸ್ಟ್ರಾ.
ಮೂರೇ ನೀರು ಚೆನ್ನಾಗ್ ಬರ್ತಾವ?
ಮೂರಾಗು ಚೆನ್ನಾಗ್ ಬರ್ತೈತಿ ಎಲ್ಲ, 2-2.5 ಇಂಚ್ ನೀರ್ ಬರ್ತದೆ.
ಓಕೆ, ಈ 11 ಎಕರೆನ ಅಷ್ಟನ್ನು ಮೇಂಟೆನೆನ್ಸ್ ಯಾರು ಮಾಡ್ತೀರಾ? ನೀರಾವರಿ ನೋಡ್ಕೊಂಬೋದು, ಬೇಸಾಯ ಇದು ಎಲ್ಲ ನೀವೇ ಮಾಡೋದು?
ಈ ನಾವೇ ಮಾಡೋದು. ನಾವೇ ಒಬ್ರೇ ಮಾಡೋದು. ಹಿಂಗ್ ಲೇಬರ್ ಬೇಕಂದ್ರೆ ಅವಾಗ ಅವಾಗ ಸೆಂಟ್ರ್ನಾಗೆ ಹಿಂಗೆ ಇಲ್ಲೇ ಊರೊಳಗೆ ಬರ್ತಿರ್ತಾರೆ.
ಹಾ ಓಕೆ. ಹಾ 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 ಓಕೆ.
ಅಲ್ಲಿ ಇಲ್ಲಿ ಹಿಂಗ್ ಸ್ವಲ್ಪ ಜಾಸ್ತಿ ಎಣ್ಣಾಳ್ ಕೆಲಸ ಇತ್ತಂದ್ರೆ ಯಾರನ್ನ ಆಟೋದವರು ಹಿಂಗೆ ಊರೊಳಗೆ ಒಬ್ರು ಇಬ್ರು ಕರ್ಕೊಂಡು ಹಂಗೆ ಮಾಡಿಸ್ತೀವಿ.
ಹ್ಮ್ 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 ಆಗಿದ್ದೀರಾ?
ಇಲ್ಲೇ ಸೆಟ್ಲ್ ಆಗಿವಿ. ಇಲ್ಲೇ ಇನ್ನೇನು ದನ ಮೇಕೆ ಕುರಿ ಅವು ಇವು ಇರ್ತಾವ ಪಟ್ಲಿಗಳು, ಅವನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಇನ್ನೇನ್ ನಮ್ಗೆ ಎಲ್ಲೂ ಹೋಗೋದು ಸಮಸ್ಯೆ ಏನಿಲ್ಲ.
ಹ್ಮ್ ಹ್ಮ್ ಓಕೆ, ಏನ್ ಓದಿದ್ರಣ್ಣ ನೀವು?
ನಾವೇನ್ ಜಾಸ್ತಿ ಓದಿಲ್ಲ, ಒಂದ್ ಸ್ವಲ್ಪ ಓದಿವಿ, ಒಂದು 5ನೇ ಕ್ಲಾಸ್.
ಯಾಕೆ ಓದ್ಲಿಲ್ಲ ನೀವು ಅವಾಗ? ನೀವು ಓದಕ್ಕೆ ವಿದ್ಯೆ ಹತ್ಲಿಲ್ಲ ಅಂತಾರ ನೀವೇ ಬಿಟ್ರ ಮನೆ ಕೆಲಸ ಹಚ್ಚಿರ?
ಯಾವಾಗ ಇಂಟ್ರೆಸ್ಟ್ ನಾವೇ ಬಿಟ್ಟಿದ್ದು, ಇಂಟ್ರೆಸ್ಟ್ ಇಲ್ಲ ಅಂತೇಳಿ ಅತ್ಲಾಗ ಇತ್ಲಾಗ ಹೋಗೋಣ ಹೋಗ್ತಾ ಇದ್ವಾ.
ಹಾ ಹಾ
ಅದಕ್ಕಾಗಿ ಹೋಗ್ಲಿಲ್ಲ ಅಷ್ಟೇ ಅವಾಗ.
ಓದಕ್ಕೇನು ಹೋಗ್ಲಿಲ್ಲ.
ಇಲ್ಲ.
ಓಕೆ ಅಣ್ಣ, ಈಗ ನೀವು ಓದಕ್ ಹೋಗ್ಲಿಲ್ಲ, ಆಯ್ತು.
ಹ್ಮ್.
ಇವಾಗ ನೀವೀಗ ಕೃಷಿ ಮಾಡ್ತಾ ಇದ್ದೀರಾ.
ಹ್ಮ್.
ಈ ಕೃಷಿಲಿ ಎಷ್ಟು ಸಮಾಧಾನ, ಎಷ್ಟು ತೃಪ್ತಿ ಅನ್ಸೈತೆ? ಓಕೆ ಅಪ್ಪ, ಏನ್ ಪರವಾಗಿಲ್ಲ ಅಂತ ಅನ್ಸೈತೆ, ಆ ತರ ಯಾವ ತರ ಇದೆ ನಿಮ್ ಲೈಫ್ ಇವಾಗ?
ನಮಗೇನು ಏನ್ ಅದೇನ್ ಕಷ್ಟ ಏನ್ ಅನ್ಸಲ್ಲ.
ಹಾ ಹಾ.
ಒಂದ್ ಸ್ವಲ್ಪ ಏನ್ ಆರಾಮ್ಸೇನೆ ಅನ್ಸುತ್ತೆ, ಏನ್ ಪರವಾಗಿಲ್ಲ.
ಓಕೆ.
ಯಾವ್ದಾನ ಒಂದು ಹಾಕಬೇಕು, ಬೆಳೆ ಬೆಳಿಬೇಕು.
ಓಕೆ, ರೈತ ಬೆಳೆದ ಬೆಳೆ ಚೆನ್ನಾಗ್ ಬಂದಾಗ ಅದ್ರ ಸ್ವಲ್ಪ ಆದಾಯ ಬರ್ತಿದಾಗ ಖುಷಿನೇ ಇರುತ್ತೆ.
ಖುಷಿನೇ ಇರುತ್ತೆ. ಅಂದ್ರೆ ನಮ್ಗೆ ತಕ್ಕ ಮಟ್ಟಿಗೆ ಎಂದು ನನಗೆ ಗೊತ್ತಿದ್ದಂಗೆ ಎಂದು ಇದೇನ್ ಬೇಜಾರಾಗಿ ಲಾಸ್ ಆತು ಕೈ ಬಿಟ್ಟು ಬೇರೆ ಕೆಲಸ ಮಾಡ್ಬೇಕಂತ ಏನಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ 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 ಹಾ.
ಹಿಂಗೆ ಯಾವಾಗ ಅವಾಗ ಸ್ವಲ್ಪ ಯಾತ್ರವನ್ನ ಸೆಂಟ್ರಿನಾಗೆ ನಾವು ಕುರಿ ಮರಿ ಪಟ್ಲಿಗಳು ಅಂತ ಇಂತ ಸಾಕ್ತಿರ್ತೀವಿ ಖುಷಿಗೆ.
ಹ್ಮ್ ಹ್ಮ್ ಹ್ಮ್.
ಅವೊಂದ್ ಸ್ವಲ್ಪ ಇರ್ತಾವ, ಅದ್ರಿಂದ ಏನು ಕಾಣಿಸಲ್ಲ.
ಓಕೆ ಅಣ್ಣ, ಇವಾಗ ಆಯ್ತು. ಈಗ ಇಲ್ಲಿ ಅಡಿಕೆ ಹಾಕಿದ್ರ, ರೇಷ್ಮೆ ಹಾಕಿದ್ರ, ಈ ತರ ಬೇರೆ ಬೇರೆ ಬೆಳೆಗಳನ್ನ ಹಾಕಿದ್ರ, ಹಿಂಗೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ಕೊಂಡಿರ್ತೀರ.
ಹ್ಮ್. ಹ್ಮ್. ಹ್ಮ್.
ಇದು ಕೆಲವ್ರಿಗೆ ಇದು ಸಣ್ಣ ಕೆಲಸ ಅನ್ಸುತ್ತೆ, ಕಂಡು ದೇಕೆಂತ ಒಂದೊಂದೇ ಕಟ್ಸಿ ಕೊಯ್ಕೋಬೇಕಲ್ಲ.
ಅದೇ ಅದೇ.
ಇದು ನಿಮಗೆ ಬೇಜಾರೇನಾಗಲ್ವಾ? ಇದನ್ನ ಹೆಂಗ್ ಬಿಡು ಮಾಡ್ಕೊಂತೀರ, ಯಾವ ತರ ಅರ್ಥ ಮಾಡ್ಕೊಂಡು ನಿಮ್ ಮುಂದಕ್ಕೆ ಹೋಗ್ತಾ ಇದ್ರ?
ಏನಿಲ್ಲ, ಇದು ಇವಾಗ ದೊಡ್ಡ ಬೆಳೆ ಹಾಕಿರ್ತೀವ, ಅದು ಒಂದ್ 2 ಲಕ್ಷ ರೂಪಾಯಿ ಬೆಳೆ ಹಾಕಿರ್ತೀವಿ ಅನ್ಕೊ.
ಹ್ಮ್.
ಒಂದ್ ಎಕರೆ ನೀರುಳ್ಳಿ, 1.5 ಎಕರೆ, 1 ಎಕರೆ ನೀರುಳ್ಳಿ ಹಾಕಿರ್ತೀವಿ.
ಹ್ಮ್ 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 ಹ್ಮ್. ಹ್ಮ್.
ಅದ್ರ ಖರ್ಚಿಗೆ ಇದು ದಿನ ಒಂದ್ 500 ಹುಡ್ಕೊಯ್ದ್ವಿ, ಈಗ 2 ರೂಪಾಯಿ ರೇಟ್ ಕೊಡ್ತೀವಿ ಅಂತ 1,000 ದುಡ್ಡು ಬರುತ್ತೆ.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅಲ್ಲಿಗೆ ಒಂದ್ ಹೆಣ್ಣಾಳಿಗೆ ಒಂದು ಎಷ್ಟು ಒಂದ್ 3 ಆಳ್ ಕೂಲಿ ಬರ್ತವೆ.
ಓಕೆ.
ಇದ್ರದ್ದೆಲ್ಲ ಅದಕ್ಕೆ ಹಾಕ್ತಿರ್ತೀವಿ ನೀರುಳ್ಳಿಗೆ.
ಹಾ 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 ಹಾ.
ಇವಾಗ ಎಲ್ಲ ಖರ್ಚೆಲ್ಲ ಇದ್ರದ್ದು ಹಾಕ್ತಿರ್ತೀವಿ ಸಣ್ಣದಾಗಿ.
ಓಕೆ.
ಅದೇನೇ ಖರ್ಚು ಬಂದ್ರು ನೀರುಳ್ಳಿಗೆ ಆಗ್ತಾ ಆಗ್ತಾ ಆಮೇಲೆ ಅದ್ ನೀರುಳ್ಳಿ ಕಟಾವ್ ಮಾಡ್ಕೊಂಡೆಲ್ಲ ಮಾರ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್.
ಅದು 2 ಲಕ್ಷ ಫುಲ್ ಬಂತ ಅಮೌಂಟ್, ಅದಷ್ಟು ನಮಗೆ ಉಳಿತೈತೆ.
ಹ್ಮ್. ಓಕೆ.
ಇದೆಲ್ಲ ಈ ಸೊಪ್ಪಿಂದು ಅದ್ರದ್ದು ಇದ್ರದ್ದು ಔಷಧಿ ಗೊಬ್ಬರ ಕಳೆ ಪಳೆ
ಓಕೆ. ಹ್ಮ್ ಹ್ಮ್. ಈ ಸೊಪ್ಪನಾಗ ಏನ್ ಆದಾಯ ಬರ್ತಿತ್ತೋ, ಒಂದು ನೀರುಳ್ಳಿನ ಒಂದ್ ಟೊಮೊಟೊನ ಏನೋ ಬೆಳೆ ಹಾಕ್ದೆ ಅಂದ್ರೆ ಅದ್ರ ಆ ಖರ್ಚು ಆಗುವವುಗಳೆಲ್ಲ ಇದೇ ಮ್ಯಾನೇಜ್ ಮಾಡುತ್ತೆ.
ಇದೇ ಮ್ಯಾನೇಜ್ ಮಾಡುತ್ತೆ.
ಅದ್ರಾಗ ಒಳ್ಳೆ ಲಾಭ ಬಂತಂದ್ರೆ ಅದೆಲ್ಲ ನೇರವಾಗಿ ನಿಮಗೆ ಕ್ಯಾಶ್ ಆಗಿ ಉಳಿಯುತ್ತೆ.
ಅದು ಎಷ್ಟೇ ಬರ್ಲಿ ಅದ್ರಾಗ ಈ ನಾವ್ 2 ಲಕ್ಷನೇ ಖರ್ಚಾಗಿರ್ಲಿ ಇದ್ರಾಗ ತಗೊಂಡು ಅಲ್ಲಿ ದುಡ್ಡು ಬಂತಂದ್ರೆ ಇಲ್ಲಿ ನೀರುಳ್ಳಿದ್ ಬಂತು, ಇದ್ ಲೆಕ್ಕಿಲ್ಲ ನಮಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾ ಹಾ ಹಾ.
ಇದ್ರಾಗ 2 ಲಕ್ಷನೇ ಹಾಕಿರ್ಲಿ ಅದಕ್ಕೆ.
ಓಕೆ.
ಹಂಗೆ.
ಓಕೆ, ಅಕಸ್ಮಾತ್ ಲಾಸ್ ಆದ್ರೂ ಇಲ್ಲೇ ದುಡ್ಡು ಮಾತ್ರ ಅಲ್ಲಿಗೆ ಹಾಕಿರ್ತೀರಾ?
ಅಲ್ಲಿಗೆ ಹಾಕಿರ್ತೀವಿ.
ಹಂಗೆ. ಹಾ, ಭರವಸೆ.
ಅಷ್ಟಂತೂ ಬರುತ್ತಂತ ಭರವಸೆ.
ಓಕೆ.
ನಮ್ ದುಡ್ಡು ಹಾಕಿರ್ತೀವ, ಈಗ 1 ಲಕ್ಷ ಖರ್ಚು ಮಾಡಿರ್ತೀವಿ ಅಂತ ಇಟ್ಕೊ, ಇದ್ರಾಗ ದುಡ್ಡು ತಗೊಂಡೋಗಿ ಅಲ್ಲಿ ಕೊನೆಗೆ 1 ಲಕ್ಷನಾದ್ರೂ ಬಂದ್ರೆ ನಮ್ ನೀರುಳ್ಳಿ ಹಾಕಿದ್ವಿ 1 ಲಕ್ಷ ಆಯ್ತು.
ಹಾ ಹಾ ಹಾ. ಹ್ಮ್ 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 ಹ್ಮ್
ಇದಿನೇನ್ ಮಾಮೂಲು ಮನೆಗೂ ಇದಕ್ಕೂ ಔಷಧಿ ಗೊಬ್ಬರಕ್ಕೂ ಏನು ಇನ್ನೊಬ್ರು ತಕೋಗಿ ಕೇಳಂಗಿಲ್ಲ.
ಹ್ಮ್ ಹ್ಮ್. ಸಾಲ ಮಾಡ್ಸಲ್ಲ. ಹಾ ಹಾ ಹಾ.
ನನಗೆ ಇವತ್ತು ಔಷಧಿ ತರ್ಬೇಕು, ಒಂದ್ 5,000 ದುಡ್ಡು ಕೊಡು ಅನ್ನಂಗಿಲ್ಲ. ಇವತ್ತು ನಾಳೆ 2 ದಿನ ಕೊಟ್ಬಿಟ್ಟು ಅಲ್ಲೇ ದುರ್ಗದಲ್ಲಿ ಹಂಗೆ ಬರ್ತಾ ಏನ್ ಬೇಕಾದ ಐಟಮ್ ತಗೊಂಡು.
ಹೌದೌದೌದು. ಹ್ಮ್. ಯಾವ್ದಾರ ಆಯ್ತು, ನೀನು ರೇಷನ್ ಆಗಿರ್ಬೋದು, ಕೇಬಲ್ ಬಿಲ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಎಲ್ಲ ದೂರಕ್ಕೆ ಹೋಗ್ ಬಂದೆ, ಏನಾರು ಫಂಕ್ಷನ್ ಹೋಗ್ ಬಂದೆ, ಯಾವ್ದನ್ನು ದುಡ್ಡು ಸಾಲ ಮಾಡಂಗಿರಲ್ಲ.
ಹ್ಮ್ ಹ್ಮ್ ಯಾವ್ದನ ಆತು. ನಮ್ ಪೆಟ್ರೋಲಿಗೆ ತಿರ್ಗಾ ಹೊಲಕ್ ಬ್ಯಾಸಿ ಹೊಡ್ಯಕ್ ಟ್ಯಾಕ್ಟ್ರಿಗೆ ಡೀಸೆಲ್ ಅವೆಲ್ಲ ಇದ್ರಾಗೆ ಮೇಂಟೈನ್ ಆಗ್ತಿರುತ್ತೆ.
ಹಾ ಹಾ ಹಾ. ಓಕೆ. ಇದ್ರಲ್ಲೇ ಮೇಂಟೈನ್ ಆಗುತ್ತೆ. ಹಾ ಹಾ.
ಹಂಗ ಅನಿವಾರ್ಯ ಬರೇನೆಲ್ಲ ಇತ್ತು ಅಂದ್ರೆ ಸ್ವಲ್ಪ ಏನಾನ ಆರಾಮ್ ನಮಗೂ ಆರಾಮ್ ಇತ್ತಂದ್ರೆ ಇದ್ರ ಜೊತೆಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೀವಿ, ಮೆಂತ್ಯ ಕೊತ್ತಂಬರಿ ಯಾವಾಗಾದ್ರೂ ಅದೊಂದ್ ಸ್ವಲ್ಪ ಚಾನ್ಸ್ ಹೊಡೆದ್ರೆ ಅದನ್ನು ಒಂದ್ ಸ್ವಲ್ಪ ರೇಟ್ ಸಿಕ್ಕರೆ ಪರವಾಗಿಲ್ಲ, ಅದನ್ನು ದುಡ್ಡು ಉಳಿತದೆ, ಆ ತರ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್. ಹಂಗಾಗಿ ನಿಮ್ಗೆ ಇದು ಓಕೆ ಅನ್ಸೈತೆ.
ಇದು ಏನ್ ನಮಗೇನ್ ಇದು ಎಂದು ಕೈ ಬಿಡಕ್ಕೆ ಇಷ್ಟನೇ ಇಲ್ಲ ಯಾವತ್ತಿಗೂ.
ಹಾ ಹಾ ಓಕೆ.
ಅದಕ್ಕೋಸ್ಕರ ಇದನ್ನ ಹಂಗೆ ಮೇಂಟೈನ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಓಕೆ.
ಇದೇನ್ ಜಾಸ್ತಿ ಏನು ಇದೇನಿಲ್ಲ, ನಡೀತತೆ, ಏನ್ ಪರವಾಗಿಲ್ಲ.
ಹ್ಮ್ ಹ್ಮ್. ಓಕೆ ಅಣ್ಣ, ಪ್ರತಿದಿನ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಹೇಳ್ತೀರಾ? ಏನೇನ್ ಕೆಲಸ ಇರುತ್ತೆ ನಿಮ್ದು? ಡೈಲಿ ರೊಟೀನ್ ವರ್ಕ್ ಯಾವ ತರ ನಡೆಯುತ್ತೆ?
ನಮ್ದು ಬೆಳಗ್ಗೆ ಎದ್ದೇನೇನು ಬೆಳಗ್ಗೆ ಒಂದು 5, 5:30ಗೆ ಎದ್ಬಿಟ್ಟಿರ್ತೀವಿ.
ಓಕೆ, ದನ ಕರುಗಳದಾವಣ್ಣ?
ಹ್ಮ್, ದನಗಳಿದಾವೆ.
ಹಾ ಹಾ ಹಾ.
ಒಂದು ಎರಡು ಎತ್ತುಗಳು, ಒಂದೆರಡು ಆಕಳ.
ಹಾ ಹಾ. ಓಕೆ, ಎತ್ತುಗಳು ಬೇಸಾಯ ಎಲ್ಲ ನೀವು ಹೊಡಿತೀರಾ?
ಹ್ಮ್, ನಾವು ಹೊಡಿತೀವಿ.
ಓಕೆ ಅಣ್ಣ, ಇದು ಎತ್ತುಗಳು ಈಗ ನಿಮ್ಗೆ ವರ್ಷ ಪೂರ್ತಿ ಮೇಂಟೆನೆನ್ಸ್ ಮಾಡ್ಬೇಕು. ಈಗ ಬಹಳ ಜನ ಬಹಳ ಊರುಗಳಿಗೆ ಎತ್ತು ಕಮ್ಮಿ ಆಗಿದಾವೆ ಅಂತಂದ್ರೆ ಬಿತ್ತ ಟೈಮ್ನಾಗ ಅಷ್ಟೇ ಬೇಕಾಗ್ತವೆ, ಆಮೇಲೆ ಏನು ಇರಲ್ಲ ಅಂಬೋದು. ಎತ್ತುಗಳನ್ನ ಹೆಂಗ್ ಮ್ಯಾನೇಜ್ ಮಾಡ್ಕೊಂತ ಇದೀರಾ?
ನಮಗೆ ಎತ್ತು ಇರ್ಲೇಬೇಕು ಮನೆಗೆ.
ಹಾ ಹಾ ಹಾ.
ನಮಗೆ ಬ್ಯಾಸೆ ಅಂತಲ್ಲ, ಅದು ಎತ್ತು ನಮಗೆ ಅಲ್ಲಿ ಬಹಳ ದಿನ ಕಿಲ್ಗು ಇದ್ದು ಇದ್ದು ಸಣ್ಣವಿದ್ ಕಿಲ್ಗು ಒಂದ್ ಜೊತೆ ಇದ್ದೇ ಇರ್ತವೆ ಎತ್ತು.
ಹಾ ಹಾ ಹಾ. ಓಕೆ.
ಒಂದ್ ಆಕಳ ಹಾಲ್ ಕರಿಯೋದು ಮಿನಿಮಮ್ ಇರ್ಲೇಬೇಕು ಮನೆಗೆ.
ಹಾ, ಮನೆಗೆ ಆಕಳ.
ಬೇರೆ ಕಡೆ ತಂದ್ರೆ ನಾವು ತಿನ್ನಕ್ ಆಗಲ್ಲ.
ಓಕೆ, ಕರವಿಗೆ ಅಲ್ಲಿ ಎತ್ತು ಈ ಹಸುಗಳು ಇರ್ಬೇಕು.
ಹಸುಗಳು ಇರ್ಲೇಬೇಕು ಮನೆಗೆ.
ಓಕೆ.
ಆಮೇಲೆ ಮತ್ತೆ ಇನ್ನೇನು ಅವು ಕರುಗಳು ಇನ್ನೇನು ಎತ್ತುಗಳು ಇದ್ದೇ ಇರ್ತಾವ.
ಹಾ ಹಾ ಹಾ.
ಹಿಂಗೆ ಯಾತನ ಈ ರೇಷ್ಮೆ ಹಾಕೊಂಡಿನಿ, ಸೆಂಟ್ರ್ ಬೆಳೆ.
ಹಾ. ಓಕೆ.
ಒಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಜೋಳ ಹಾಕ್ಯಂತೀವಿ. ಅದ್ರಾಗ ಒಂದೇ ತೆಗಿರ್ತೀವಿ ನಾವು. ಊರೊಳಕ್ಕೆ ಎಲ್ಲಿ ಹೊಡ್ಕೊಂಡು ಹೋಗಂಗಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲೇ ಎಲ್ಲ ಮೇವು ಬೆಳಗ್ಗೆ ಎದ್ರ ಅದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಹಾಲ್ ಕರ್ದು ಕೊಟ್ಬಿಟ್ಟು ಇವ್ರಿಗೆ, ಆಮೇಲೆ ಎಲ್ಲ ಒಂದ್ ಟೈಮ್ ಮೇವ್ ಹಾಕ್ಕೊಂಬಂದ್ಬಿಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಆಮೇಲೆ ನೆಕ್ಸ್ಟ್ ಇನ್ನೇನು ಮಧ್ಯಾಹ್ನ ಒಂದ್ಸಲಿ ನೀರ್ ಕುಡ್ಸ್ಬಿಟ್ಟು ಎಲ್ಲ ಅವಕ್ಕೂನು.
ಹಾ ಹಾ.
ಅಷ್ಟೇ ಮಾಮೂಲಿ ಮನೆ ಹತ್ರನೇ ಇರುತ್ತೆ. ಆಮೇಲೆ ಹಿಂಗೆ ಸೊಪ್ಪು ಪಪ್ಪು ಕೊಯ್ಯೋದು ಹಂಗೆ ನಡೀತಿರುತ್ತೆ ಅಷ್ಟೇ.
ಹಾ ಹಾ ಹಾ. ಓಕೆ ಅಣ್ಣ, ಎತ್ತು ತುಂಬಾ ದೊಡ್ಡ ಎತ್ತು ಕಟ್ಕೊಂಡಿರ, ಮೀಡಿಯಂ ಅದಾವ?
ಅವು ಹಿಂಗೆ ಅಂತ ಏನಲ್ಲ, ಅವು ಒಂದ್ ಸ್ವಲ್ಪ ಚೆನ್ನಾಗಿ ನನ್ನ ಹತ್ರ ಹೊಂದ್ಕೊಂಡು ಹಂಗೆ ಇರ್ತಾವ ಬಹಳ ದಿನ.
ಹಾ. ಹ್ಮ್.
ಸ್ವಲ್ಪ ಏನನ್ನ ಜಾಸ್ತಿ ಇದ್ ಮಾಡಿದ್ವು ಹಿಡಿಯಕ್ ಆಗ್ಲಿಲ್ಲ ನಮ್ ಕೈಲಿ.
ಹ್ಮ್ ಹ್ಮ್.
ಅವು ನಾವ್ ಎಲ್ಲಿಗಾನ ಹೋದಾಗ ಏನನ್ನ ಮಾಡ್ಕೊಳದ್ ಹಂಗ್ ಮಾಡಕ್ ಒಂದ್ ಸ್ವಲ್ಪ ಜಾಸ್ತಿ ಇದ್ ಮಾಡಿದಾಗ ಅವನ್ ಕೊಟ್ಬಿಟ್ಟು ನಮಗ್ ಆಗ ಅಂತ ತಂದಿಟ್ಕೊಂಬೋದು.
ಹ್ಮ್ ಹ್ಮ್. ಓಕೆ, ಈಗ ಮನೆಗಿರೋ ಎತ್ತುಗಳು ಸಾದ ಎತ್ತುಗಳ?
ಹ್ಮ್, ಸಾಧು ಅವು ಇನ್ನ ಕರುವು.
ಹಾ. ಈಗ ಯಾರಿಗೂ ಗುದ್ದೋದು ತಿವಿಯೋದು, ಬೇರೆಯವ್ರ ಮೇವ್ ಹಾಕಕ್ ಹೋದಾಗ ಇದನ್ನ ಮಾಡೋದು ಆತರ ಏನ್ ಮಾಡಲ್ಲ?
ಇಲ್ಲ, ಹಂಗೇನ್ ಆ ತರ ಏನ್ ಮಾಡಲ್ಲ. ಆದ್ರೂ ಅವು ಕರುಗಳು ಮಾತ್ರ ನಾನು ಒಬ್ಬನೇ ನೋಡ್ಕೊಳೋದು.
ಹಾ ಹಾ ಹಾ.
ಈ ಆಕಳವೆಲ್ಲ ನಮ್ಮರು ಇವರೆಲ್ಲ ಹಿಂಗೆ ಮೇಯ್ಸೋದು, ಅಲ್ಲಿ ಇಲ್ಲಿ ನೀರ್ ಕುಡ್ಸೋದು, ನೀರ್ ಕುಡ್ಸ್ಕೊಂಬರೋದು ಅದೆಲ್ಲ ಮಾಡ್ತಾರೆ.
ಹಾ ಹಾ ಹಾ.
ಈ ಕರುಗಳು ಮಾತ್ರ ಅವು ಹೋಗಲ್ಲ, ಅವು ಸ್ವಲ್ಪ ನಾಟಿವು ಜೋರಿರ್ತಾವ.
ಹಾ ಹಾ. ಹಾ, ಓಕೆ, ಗೊತ್ತಾಯ್ತು.
ನಾನೇ ಇರ್ಬೇಕು ಅವಕ್ಕೆ.
ಹಾ, ಓಕೆ, ಏಜ್ನವಲ್ಲ ಸ್ವಲ್ಪ ಹೆಂಗೆ ಬೇಕಂಗೆ ಇದನ್ನ ಮಾಡ್ತವೆ.
ಏಜ್ ನಾವು ಒಂದ್ ಸ್ವಲ್ಪ ಅಲ್ಲೇ ಏಜ್ ಆಗಿರೋವಾದ್ರೆ ಎಲ್ಲರಿಗೂ ಮಾತು ಕೇಳ್ತವೆ.
ಹಾ ಹಾ. ಹಾ ಹಾ.
ಇವೇನು ಸ್ವಲ್ಪ ಜೋರಾಗಿರ್ತಾವ, ಎತ್ಲ ಹೋಗ್ತವೆ ಎತ್ಲ ಬರ್ತವೆ ಗೊತ್ತಾಗಲ್ಲ. ಅದಕ್ಕಾಗಿ ಅವನ್ನ
ಹಾ, ಹಂಗಾಗಿ ನೀವೇ ಅವನ್ನ ಹಿಡ್ಕೊಂಡು ಓಡಾಡೋದು ಏನಾರ ನೀವೇ ಮ್ಯಾನೇಜ್ ಮಾಡ್ತೀರ?
ನಾವೇ ಮ್ಯಾನೇಜ್ ಮಾಡ್ತೀವಿ.
ಹ್ಮ್, ಓಕೆ.